ಸರ್ಕಾರದ ಮೇಲೆ.
ಯಾವುದಾಗಿದ್ರೆ ಪರ್ಟಿಕ್ಯುಲರ್ ಅದರ
ಹಾಲಿನ ದರ ನಾಲ್ಕು ರೂಪಾಯಿ ಏರಿಕೆ ಆಗಿದೆ, ಟೋಲ್ ದರ ಏರಿಕೆ ಆಗಿದೆ.
ಅಲ್ಲ, ಹಿಂದೂ ಹಿಂದೂ ಕೂಡ ಆಗಿದಿಲ್ಲ, ನಮ್ಮ ಸರ್ಕಾರದಾಗ ಆಗಿದೆ ಅಷ್ಟ್- ಅಷ್ಟೇ ಅಲ್ಲಲ್ಲ, ಹಿಂದೂ ಎಲ್ಲ ಸರ್ಕಾರದಾಗ ಆಗಿದೆ. ಅದು ನೇರವಾಗಿ ಸರ್ಕಾರ ಏರ್ಸಿ ಹೋದ್ರೆ ರಿಕ್ವೆಸ್ಟ್ ಮಾಡ್ತಾರೆ ನಮ್ಮ ಕೆ ಎಮ್ ಎಫ್ದವರು, ಅವ್ರ ಮೇಲೆ ಮಾಡ್ತೀವಿ. ಮತ್ತು ನಮ್ದೊಂದೇ ಸರ್ಕಾರದಾಗ ಆಗಿಲ್ಲ, ಅದು ಪ್ರತಿ ಸಾರಿ ಸರ್ಕಾರಗಳ ಆಯಾ ಅನುಗುಣವಾಗಿ ಮಾಡ್ತಿರ್ತಾರೆ.
ಸರ್, ಒಂದು ವರ್ಷದಲ್ಲಿ ಒಂಬತ್ತು ರೂಪಾಯಿ ಹೆಚ್ಚಾಗಿದೆ ಸರ್ ಹಾಲಿನ ದರ.
ಹಾಂ, ನೋಡ್ಬೇಕು, ಅದಕ್ಕೆ ರೀಸನ್ ಏನು ಚೆಕ್ ಮಾಡಬೇಕಲ್ಲ.
ಒಂದು
ಯಾಕೆ ನನಗೆ ಅದ್ರ ಬಗ್ಗೆ ಒಂಬತ್ತು ರೂಪಾಯಿ ಏಕಾಏಕಿ ಅಷ್ಟು ಒಂದೇ ಸಾರಿ ಯಾಕೆ ಯಾಕೆ ಇದು ಒಂದು ವರ್ಷದಾಗ ಆಯ್ತು ಅನ್ನೋದು ಮಾಹಿತಿ ತೊಗೋಬೇಕಾಗ್ತದೆ ರೀ.
ಒಂದು ವರ್ಷದಾಗ
ಮಾಹಿತಿ ತೊಗೊಂಡು ರಿಪ್ಲೈ ಮಾಡಿ ಮಾಡ್ತೀವಿ ಬೇಕಾರೆ.
ಸರ್, ಟೋಲ್ ದರ ಕೂಡ ಏರಿಕೆ ಆಗಿದೆ. ಹೊಸ ವಾಹನಗಳ ಖರೀದಿ ಮಾಡೋರ್ಗೂ ಕೂಡ ಇವತ್ತಿಂದ ಹೆಚ್ಚಿನ ದರ ತಗೊಳ್ತಾ ಇದ್ದಾರೆ.
ಆ ಇಲಾಖೆ ಅವ್ರು ಸ್ಪಷ್ಟೀಕರಣ ಕೊಡಬೇಕಲ್ಲ, ಆ ಇಲಾಖೆಯವ್ರು ಯಾಕೆ ಜಾಸ್ತಿ ಮಾಡಿದ್ರು ನ್ಯಾಷನಲ್ ಹೈವೇ ಅವ್ರು ಅದಕ್ಕೆ ಸ್ಪಷ್ಟೀಕರಣ ಕೊಡಬೇಕಾಯ್ತು, ಯಾಕೆ ಹೆಚ್ಚು ಮಾಡಿದೀವಿ, ಏನು ರೀಸನ್ನು,
ಬಿಜೆಪಿಯವರು ಪ್ರತಿಭಟನೆ ಮಾಡ್ತಾ ಇದ್ದಾರೆ. ನಾಳೆ ಆ, ಬೆಂಗಳೂರಿನಲ್ಲಿ ಇಪ್ಪತ್ನಾಲ್ಕು ಗಂಟೆಗಳ ಕಾಲ
ಎದಕ್ಕೆ ಯಾವ ಯಾವ್ದು ಯಾವುದಕ್ಕೆ ಹಾಲು ಮಾಡ್ತಾರೆ.
ಇದೇ ಬೆಲೆ ಏರಿಕೆ ಖಂಡಿಸಿ ಸರ್, ಫ್ರೀಡಂ ಪಾರ್ಕ್ ನಲ್ಲಿ
ಮತ್ತೀಗ ಈ ನ್ಯಾಷನಲ್ ಹೈವೇ ಟೋಲ್ ಆಗಿದೆ, ಮತ್ತು ಇದಕ್ಕೆ ನಾವು ಮಾಡಬೇಕಾಗ್ತೈತೆ. ಸೊ ಅನಾವಶ್ಯಕ ಇದು ಚರ್ಚೆ ಮಾಡಬೇಕು, ಯಾಕಾಗಿದೆ ಏನಾಗಿದೆ. ಅವರು ಮಾಡ್ತಾರೆ, ಅದ್ರ ಬಗ್ಗೆ ಅವ್ರು ಹೇಳೋಲ್ಲ, ನಾವು ಮಾಡ್ತೀವಿ ನಾವು ಹೇಳೋಲ್ಲ. ಅಂದರೆ ಕಂಬೈಂಡಾಗಿ ಎಲ್ಲೋ ಸುಮ್ಮನೆ ಜನರ ಗೊಂದಲಕ್ಕೆ ಈಡ ಈಡು ಮಾಡುವಂಥ ಪ್ರಯತ್ನ ಆಗಬಾರ್ದು. ಈಗ ಅವ್ರ ಕಾಲಿನಲ್ಲಿ ಹಾಲು ದರ ಆಗಿದ್ರಲ್ಲ, ಆಗಿಲ್ಲ, ಬಿ ಜೆ ಪಿಯಲ್ಲೇ ಆಗಿದ್ದಾರೆ, ನಮ್ಮ ಕಾಲದಲ್ಲೇ ಆಗಿದೆ. ಅದು ಯಾಕಾಗಿದೆ ಸೈಂಟಿಫಿಕ್ ರೀಸನ್ ಹೇಳುವಂಥ ಪ್ರಯತ್ನ ಆಗಬೇಕು. ಅನಾವಶ್ಯಕ ರಾಜಕೀಯಕ್ಕೋಸ್ಕರ ವಿರೋಧ ಆಗಬಾರ್ದು.
ಡೆಲ್ಲಿಗೆ ಹೋದ ಹೋಗಿ ಬಂದ ನಂತರ ಮುಂದಿನ ಬೆಳವಣಿಗೆ ಮತ್ತೆ ವಿಶೇಷ
ಈಗ ಗಡ್ಕರಿ
ಏನು ಬೆಳವಣಿಗೆ ಏನಿಲ್ಲ, ಡೆಲ್ಲಿಗೆ ಹೋಗಿದ್ದೀವಿ, ಏನು ಅದ್ರಾಗ ಏನು ವಿಶೇಷ ಏನಿಲ್ಲ.
ಊಟ ಮಾಡಿದ್ದೆ ವಿಶೇಷ ಆಗ್ಬಿಟ್ಟೈತೆ ಸರ್.
ಒಂಥರ
ಆ
ಕುಮಾರಸ್ವಾಮಿ ಅವ್ರ ಮನೆಯಲ್ಲಿ ಊಟ ಮಾಡಿದ್ದೇನೆ ವಿಶೇಷ ಆಗ್ಬಿಟ್ಟೈತೆ ಸರ್.
ಕುಮಾರಸ್ವಾಮಿ ಭೇಟಿಯಾಗಿದ್ದು, ಪ್ರಹ್ಲಾದ್ ಜೋಶಿ ಅವ್ರನ್ನ ಭೇಟಿಯಾಗಿದ್ದು,
ಊಟ ಅದು ಅಧಿಕೃತ ಆಹ್ವಾನ ಮೇರೆಗೆ ಊಟ, ಅದೇನೋ ಮುಚ್ಚಿ ಮರೆ ಏನಿಲ್ಲ ಅದ್ರಾಗ ಏನು.
ಅಲ್ಲ ರಾಜಕೀಯ ಚರ್ಚೆ ಬಂತ ಅಂತ ಸರ್, ಅಭಿವೃದ್ಧಿ ಅಲ್ಲ ಸರ್, ರಾಜಕೀಯ ಚರ್ಚೆ ಬಂತ ಅಂತ ಹೇಳಿ,
ಸತೀಶ್ ಸತೀಶ್ ಜಾರಕಿಹೊಳಿ ಅವರು ಸುಮ್ ಸುಮ್ನೆ ಯಾರಿಗೂ ಭೇಟಿ ಆಗೋದಿಲ್ಲ, ಅವರಿಗೆ ದೂರದೃಷ್ಟಿ
ಇಲ್ಲ ಇಲ್ಲ,
ರಾಜಕೀಯ ಚರ್ಚೆ ಬಂತ ಅಂತ ಹೇಳಿ
ಇದೆ, ಏನಾದ್ರೂ ಪ್ಲಾನಿಂಗ್ ಇದ್ದೇ ಇರ್ತದೆ ಅಂತ ಹೇಳ್ತಾರೆ ನಿಮ್ಮವ್ರೆ.
ಏನೇನೇನ ಏನು ಏನು ಪ್ಲ್ಯಾನಿಂಗ್ ಇಲ್ಲ. ನಮ್ಮ ಜಿಲ್ಲೆಗೆ ಕಾರ್ಖಾನೆ ಕೊಡತ್ ಹೋಗಿದ್ವಿ, ಅದೇ ದೂರದ ದೃಷ್ಟಿ. ನಮ್ಮ ಜಿಲ್ಲೆಗೆ ಒಂದು ಕಾರ್ಖಾನೆ ಕೊಡಿ, ಸುಮಾರು ಒಂದು ಸಾವಿರಾರು ಜನಕ್ಕೆ ಉದ್ಯೋಗ ಬರ್ತದೆ ಅನ್ನೋ ಉದ್ದೇಶಕ್ಕೆ ಭೇಟಾಗಿದ್ದು ಹೊರ್ತ ಅದ್ರಾಗ ಯಾವ್ದು
ದೇವೇಗೌಡರನ್ನ ಭೇಟಿ ಆದ್ರಿ ಕುಮಾರಸ್ವಾಮಿ ಓಕೆ, ಪ್ರಹ್ಲಾದ್ ಜೋಶಿ ಓಕೆ ಸರ್, ದೇವೇಗೌಡರನ್ನ ಭೇಟಿ ಆದ್ರಿ, ಹಿಂಗಾಗಿ ಸ್ವಲ್ಪ ಏನಾದ್ರೆ ರಾಜಕೀಯ ಚರ್ಚೆ
ಯಾವತ್ತು ಪಾಪ ಪ್ರಹ್ಲಾದ್ ಜೋಶಿ ಅವ್ರು ತೋರಿಸ್ತಿಲ್ಲ ನೀವು, ಹ್ಞೂ ಸೋಮಣ್ಣ ಅವ್ರು ತೋರಿಸ್ತಿಲ್ಲ, ಗಡ್ಕರಿ ಅವ್ರಿಗಂತಿ ಅವ್ರನ್ನೂ ತೋರಿಸ್ತಿಲ್ಲ, ಒಬ್ಬರು ಹಿಡ್ಕೊಂಡು ಕೂತ್ರಿ ನೀವು.
ಇಡೀ ಎಲ್ಲ ಇದರಲ್ಲಿ ಸ ನಿಮ್ಮದೇ ಹವಾ ಆಯ್ತು, ಏನು ವಿಶೇಷ ಬೆಳವಣಿಗೆ?
ಹ್ಞೂ ಎಲ್ಲರನ್ನೂ ಭೇಟಿ ಆಯ್ತು, ಎಲ್ಲ ನಮ್ಮ ರಾಜ್ಯಕ್ಕೆ ಜಿಲ್ಲೆಗೆ ಸಂಬಂಧಪಟ್ಟಂಥ ಡೆವಲಪ್ಮೆಂಟ್ ವರ್ಕ್ ಅಷ್ಟೇ, ಅದರಲ್ಲಿ ಏನು
ಸರ್, ಹೈಕಮಾಂಡ್ಗೆ ಭೇಟಿ ಆಗಿದ್ರಿ, ಕೆ ಪಿ ಸಿ ಸಿ ಅಧ್ಯಕ್ಷ ಸ್ಥಾನದ ಚೇಂಜ್ ಬಗ್ಗೆ ಏನಾದ್ರು ಡಿಸ್ಕಷನ್ ಆಗಿದೆ ಸರ್?
ಸಿ ಎಂ ಬಗ್ಗೆ ಏನು ಚರ್ಚೆ
ಇಲ್ಲ ಇಲ್ಲ, ಯಾವುದೇ ಯಾವುದೇ ಚರ್ಚೆ ಇಲ್ಲ.
ಯಾಕಂದ್ರೆ ಸಿ ಎಂ ಹೊಂಟಿದ್ದಾರೆ ಈಗ.
ನೀವು ಅವ್ರು ಕೇಳಿ, ಸಿ ಎಮ್ ಅವ್ರು ಹೋಗ್ತಿದ್ದಾರೆ ಡೆಲ್ಲಿಗೆ, ನೀನು ಅವ್ರು ಹೇಳಬೇಕು.
ಬದಲಾವಣೆ ಏನಾದ್ರು?
ಮತ್ತೆ ಏನು ಹೈಕಮಾಂಡ್ ಏನಾರ ಭರವಸೆ ಕೊಡ್ತೀರಾ ಸರ್?
ನಮ್ಮ ಹಂತದಲ್ಲಿ ಏನೂ ಇಲ್ಲ, ಚರ್ಚೆ ಮಾಡೋದು ಬಿಡೋದು ನಮಗೆ ಸಂಬಂಧ ಇಲ್ಲ ಅಂತ ಹೇಳಿದ್ವಿ ಈಗಾಗಲೇ. ಅದೇ ಸ್ಟ್ಯಾಂಡ್ ಈಗ ಇವಾಗ ಕೂಡ
ಅಂದ್ರೆ ಸಿ ಎಂ ಅವರು ಅವಧಿ ಕಂಟಿನ್ಯೂಷನ್ ಅಥವಾ
ಅದನ್ನ ನಮಗೆ ಗೊತ್ತಿಲ್ಲ, ನೀವು ಅವ್ರನ್ನೇ ಕೇಳಬೇಕು, ಸಿ ಎಮ್ ಅವ್ರನ್ನ ಕೇಳಿ.
ಸರಿ, ಒಬ್ರು ಆದ್ಮೇಲೆ ಒಬ್ರು ದಿಲ್ಲಿಗೆ ಹೋಗ್ತಾ ಇದ್ದಾನೆ, ಬರ್ತಾನೆ ಇದ್ದಾರೆ. ಯಾರು ಏನೂ ಇಲ್ಲ ಇಲ್ಲ ಅಂತ
ಸತೀಶ್ ಜಾರಕಿಹೊಳಿ ಅವರು
ವಿಶೇಷ ಉಳ್ದ ಉಳ್ದಾರ್ ಹೋದಕ್ಕಿಂತ ನೀವು ಹೋಗಿದ್ದೇ ಹೆಚ್ಚು ಚರ್ಚೆ ಚರ್ಚೆ ಕಾರಣ ಆಗ್ತದೆ ಸರ್.
ಅಂತ ಇದ್ದಾರೆ. ಈಗ ಒಬ್ಬರು ಬೆನ್ನಿಂದ್ರೆ ಒಬ್ರು ಹೋದ, ಒಬ್ರು ಹೋದ್ ಬಂದ್ ಹೋಗಿ ಬಂದ ಮೇಲೆ ಮತ್ತೊಬ್ರು ಹೋಗ್ತಾರೆ.
ಏನ್ ಸರ್,
ಆದ್ರೆ ಏನ್ ನಡದೈತೆ ಅನ್ನೋದು ಇನ್ನೂವರೆಗೆ
ಉಳ್ದವ್ರು ಹೋಗೋರ್ಗಿಂತ ನೀವು ಹೋಗಿ ಬಂದಿದ್ದೇ ಚರ್ಚೆ ಹೆಚ್ಚು ಜಾಸ್ತಿ ಆಗ್ತಾ ಇದೆ.
ನೀವು ಪತ್ತೆ ಮಾಡ್ಬೇಕಂತ ಮತ್ತೆ
ಅಲ್ಲಿ ಏನ್ ಕಾರಣ ಸರ್ ಅದು?
ನೆಲೆ ಹತ್ತು ಹತ್ರ ಅದು
ಏನು ಮಾತಾಡಿದ್ರ ಒಳಗೆ ಏನು ಹೇಳಿದ್ರು, ಯಾಕೆ ಹೋದ್ರು, ಎಲ್ಲಿ ಬಂದ್ರು, ನೀವು ಪತ್ತೆ ಹಚ್ಚಬೇಕದು. ಹ್ಞೂ
ಅಲ್ಲ, ಸತೀಶ್ ಜಾರಕಿಹೊಳಿ ಅವರು ಮಾಸ್ಟರ್ ಮೈಂಡ್.
ಸರ್, ಸತೀಶ್ ಜಾರಕಿಹೊಳಿ ಡೆಲ್ಲಿ ಹೋಗಿ ಬಂದ್ರು ಹೆಚ್ಚು ಚರ್ಚೆ ಕಾರಣ ಆಗ್ತಾ ಇದೆ.
ಏನೇ ಮಾಡೋದಾದ್ರೆ ಇವತ್ತಿಂದ ಲೆಕ್ಕದಲ್ಲಿ ಇರಂಗಿಲ್ಲ, ಮುಂದಿನ ಫ್ಯೂಚರ್ ಇಟ್ಕೊಂಡು ಲೆಕ್ಕದಲ್ಲೇ ಮಾಡಿರ್ತಾರೆ.
ಪ್ಲಾನಿಂಗ್ ಪ್ಲಾನಿಂಗ್
ಸೊ ಇವತ್ತಿನ ಭೇಟಿ ಇವತ್ತಿಂದಲ್ಲ, ಮುಂದಿನ ವಿಚಾರ ಅನ್ನುವಂಥದ್ದು.
ಏನಂತ
ಪ್ಲಾನಿಂಗ್
ಏನು ಮುಂದಿನ ವಿಚಾರ? ಅದೇ ಡೆವಲಪ್ಮೆಂಟ್ ಇಟ್ಟಿದ್ದೀವಲ್ಲ, ಡೆವಲಪ್ಮೆಂಟ್ ಇಟ್ಟು ದೂರದೃಷ್ಟಿ ಇದೆ, ಡೆವಲಪ್ಮೆಂಟ್ ಆಗಬೇಕು. ನಮ್ಮದು ಕೂಡ ಬೆಂಗಳೂರು ಮಾದರಿಯಲ್ಲಿ ಬೆಳಗಾವ್ ಡೆವಲಪ್ಮೆಂಟ್ ಆಗ್ಬೇಕಾದ್ರೆ ಐದು ವರ್ಷ ಪ್ಲ್ಯಾನ್ ಮಾಡಲೇಬೇಕು.
ರಾಜಕಾರಣ ಏನಾದ್ರೂ ಚರ್ಚೆ ಆಯ್ತಾ ಸರ್?
ಇಲ್ಲ, ರಾಜಕಾರಣಿ ಯಾವುದೇ ಇಲ್ಲ, ಡೆವಲಪ್ಮೆಂಟ್ ಬಗ್ಗೆ ಮಾತ್ರ ಚರ್ಚೆ ಆಗಿದೆ.
ನಂಗೆ ಆಫ್ the ರೆಕಾರ್ಡ್ ಊಟಕ್ಕೆ ಕೂತಾಗೆಲ್ಲ ಚರ್ಚೆ.
ದೇವೇಗೌಡರು ಏನಂದ್ರು ಸರ್?
ಏನಿಲ್ಲ, ಆಪ್ರಿ ಕಡೆ ಏನು ಮಾಡೋದು, ಎರಡು ತಾಸು ಗಂಟ್ಲೆ ಏನು ಆಪದ ಕಟ್ ಮಾಡೋದು ಮಾತಾಡೋದಿಲ್ಲ.
ದೇವೇಗೌಡರು ಏನಂದ್ರು ಸರ್?
ದೇವೇಗೌಡ ಏನು ರಾಜಕೀಯ ಚರ್ಚೆ ಇಲ್ಲ, ಅವರು ಡೆವಲಪ್ಮೆಂಟ್ ನ್ಯಾಷನಲ್ ಹೈವೇ ಬಗ್ಗೆ
ಮತ್ತೆ ಅವ್ರ ಭೇಟಿ ಆಗ್ಲಿಕ್ಕೆ ಉದ್ದೇಶ ಏನ್ ಸರ್? ಅಲ್ಲಿ ಸರ್ ಭೇಟಿನಾ ಅಥವಾ
ಆಕಸ್ಮಿಕ ಅದು ಹೇಳಿದ್ನಲ್ಲ, ದೇವೇಗೌಡರ ಭೇಟಿ ಆಕಸ್ಮಿಕ, ಕುಮಾರಸ್ವಾಮಿ ನಿಶ್ಚಿತ ಅಂದರೆ ಮೊದಲೇ
ನಿಶ್ಚಿತ
ಅದು ಶೆಡ್ಯೂಲ್ಡ್ ಇತ್ತು ಮೀಟಿಂಗ್, ಶೆಡ್ಯೂಲ್ಡ್ ಮೀಟಿಂಗ್.
ಪ್ರೀ ಪ್ಲಾನ್ ಶೆಡ್ಯೂಲ್ ಶೆಡ್ಯೂಲ್ ಅದು.
ಸರ್, ಈಗ ಡಿ ಸಿ ಆಫೀಸ್, ಹೊಸ ಡಿ ಸಿ ಆಫೀಸ್ಗೆ ಬಜೆಟ್ನಲ್ಲಿ ಅನೌನ್ಸ್ ಆಗಿದೆ, ಯಾವಾಗಿಂದ ಸ್ಟಾರ್ಟ್ ಮಾಡ್ತೀರಾ ಸರ್?
ಎಸ್,
ಏನಾದ್ರು ಪ್ಲಾನ್
ಅದನ್ನೇ ಈಗ ಲ್ಯಾಂಡ್ ಲ್ಯಾಂಡ್ ನೋಡ್ತಾ ಇದೀವಿ ಎಲ್ಲಿ ಅಂತ, ಈಗ ಅದನ್ನು ನೋಡ್ಲಿಕ್ಕೆ ಹೊರಟಿದ್ದೀವಿ. ಲ್ಯಾಂಡ್ ಎರಡು ಮೂರು ನೋಡಿ ಇಟ್ಟಿದ್ದಾರೆ, ಅಲ್ಲಿ ಮಾಡ್ಬೇಕಾ ಇಲ್ಲಿ ಮಾಡ್ಬೇಕಾ ಚರ್ಚೆ ಮಾಡ್ತಾ ಇದೀವಿ, ಇನ್ನೂ ನೋಡ್ಬೇಕು.
ಸರ್
ಸರ್, ಈಗ ಮಳೆಗಾಲ ಸ್ಟಾರ್ಟ್, ಮಳೆಗಾಲ ಈಗ ಸಮ್ಮರ್ ಸ್ಟಾರ್ಟ್ ಆಗ್ತಾ ಇದೆ.
ಅಂದ್ರೆ ಇಲ್ಲೇ
ಮಳೆಗಾಲದಲ್ಲಿ ಯಾವ ಏರಿಯಾದಲ್ಲಿ ನೀರಿನ ಸಮಸ್ಯೆ ಇತ್ತು, ಈಗ ಯಾವ ವಿಲೇಜಸ್ ಅಲ್ಲಿ ಡ್ರಿಂಕಿಂಗ್ ವಾಟರ್ ಸಮಸ್ಯೆ ಇದೆ ಸರ್ ಈ ವರ್ಷ ಮತ್ತೆ?
ಈ ಸಲ ಕುಡಿಯೋ ನೀರಿನ
ಅದು ತಹಶೀಲ್ದಾರ್ಗೆ
ಮತ್ತೆ ಯಾವ
ಪರಿಹಾರಕ್ಕೆ ಏನು
ಅಧಿಕಾರ ಇದೆ, ಅಧಿಕಾರ ಕೊಟ್ಟಿದ್ದಾರೆ ಡಿ ಸಿ ಅವರು. ಮತ್ತು ಡಿ ಸಿ ಅವರು ಸಿ ಒ ಮಾನಿಟರ್ ಮಾಡ್ತಾ ಇದ್ದಾರೆ. ನಾವು ಮುಂದಿನ ತಿಂಗಳ ಒಂದು ಸಭೆ ಮಾಡ್ತೀವಿ ನೀರ ಕುಡಿ ನೀರು ಸಮಸ್ಯೆ.
ಅಂದ್ರೆ ಅಂದಾಜು ಎಷ್ಟು ಹಳ್ಳಿಗಳಿಗೆ ಕುಡಿಯೋ ನೀರಿನ ಸಮಸ್ಯೆ ಆಗ್ಬಹುದು ಅಂತ
ಈಗ ಈಗ ಇವಾಗ ಈಗ ಇಲ್ಲಿವರೆಗೆ ಏನು ಸಮಸ್ಯೆ ಇಲ್ಲ.
ಅಲ್ಲ, ಅಂತ ಪ್ಲಾನ್ಸ್ ಏನು ಮಾಡ್ಕೊಂಡಿದ್ದಾರೆ ಅಂತ
ಬಂದರೆ ನಾವು ರೆಡಿ ಇದೆ ಅಲ್ಲ, ದುಡ್ಡಿದೆ ಟ್ಯಾಂಕರ್ ಮೂಲಕ ಹಾಕಲಿಕ್ಕೆ. ಸೊ ಟ್ಯಾಂಕರ್ ಮೂಲಕ ಹಾಕ್ ಸಮಸ್ಯೆನೇ ಆಗೋಲ್ಲ.
ಹಣಕಾಸಿನ ಕೊರತೆ ಏನಾಗಂಗಿಲ್ಲ ಸರ್?
ಹಿಂದೆ ಕೂಡ ನಮ್ಮದು ಜಿಲ್ಲೆ ಪ್ರಾಬ್ಲಮ್, ಈಗಲೇ ಮಳೆ ಕೂಡ ಪ್ರಾರಂಭ ಆಗಿದೆ, ಹಿಂಗಾಗಿ ಸಮಸ್ಯೆ ಆಗೋಲ್ಲ ಅಂತ ಭಾವನೆ. ಆದರೂ ಕೂಡ ಟ್ಯಾಂಕರ್ನಿಂದ ನೀರು ಹಾಕ್ತೀವಿ.
ಸರ್ ಈಗ ಗೋಕಾಕ ತಹಶೀಲ್ದಾರ್ ವಿರುದ್ಧ ಎಫ್ I R ದಾಖಲಾಗಿರುವಂತ
ಸರಿ
ಹ್ಞೂ
ಇಪ್ಪತ್ತು ಗುಂಟೆ ಜಾಗವನ್ನ ಪರಭಾರೆ ಮಾಡಿದ್ರು ಅಂತೇಳಿ ಗೋಕಾಕದಲ್ಲಿ.
ನೋಡೋಣ, ಡಿ ಸಿ ಅವರು ಅವರು ಅದಕ್ಕೆ ಆ್ಯಕ್ಷನ್ ತೊಗೋಬೇಕು. ಮುಂದೇನು ಲೀಗಲಿ ಸ್ಟೆಪ್ ಮಾಡ್ತಾರೆ ನೋಡೋಣ, ಅವ್ರಿಗೆ ನಾನು ಚರ್ಚೆ ಮಾಡಿದ್ದೀನಿ.
ಈ ರೀತಿ ಗೆಜೆಟೆಡ್ ಆಫೀಸರ್ ಇನ್ವಾಲ್ವ್ ಆಗ್ತಾ ಇದ್ರೆ ಹೆಂಗೆ?
ನೋಡೋಣ, ಅದಕ್ಕೆ ಕಾನೂನಲ್ಲಿ ಏನು ನಮಗೆ ಕ್ರಮ ಕೈಗೊಳ್ಳಕ್ಕೆ ಅವಕಾಶ ಇದೆ ಅದನ್ನು ಡಿ ಸಿ ಅವ್ರು ಮಾಡ್ತಾರೆ.
ಸರಿ, ಮಳೆಗಾಲಕ್ಕೆ ಮುನ್ನ ಎಲ್ಲ ಬೆಳಗಾವಿ ಮಹಾನಗರದ ಎಲ್ಲ ಚರಂಡಿಗಳನ್ನು ಸ್ವಚ್ಛ ಮಾಡ್ತಾ ಇದ್ರು, ಮೊದಲಿಂದ ಪದ್ಧತಿ ಇದೆ ಸಂಪ್ರದಾಯ. ಈಗ ಒಂದ್ ಎರಡು ವರ್ಷ ಆಯ್ತು ಮಾಡ್ತಾನೆ ಇಲ್ಲ. ಹೀಗಾಗಿ ಮಳೆ ನೀರೆಲ್ಲ ರೋಡ್ ಮೇಲೆ ಬರ್ತಾ ಇದ್ದಾವೆ, ಜನರಿಗೆ ಸಮಸ್ಯೆ ಆಗ್ತಾ ಇದೆ
ಮಾಡ್ಲಿಕ್ಕೆ ಹೇಳೋಣ, ಅವರು ಹೊಸ ಕಮಿಷನರ್ಗೆ ಹೇಳೋಣ, ಆ ರೀತಿ ನೀವು ಕಂಟಿನ್ಯೂ ಮಾಡಿ ಹಳೆ ಪದ್ಧತಿ ಅಂತ ಹೇಳೋಣ ಅವ್ರಿಗೆ.
ಸರ್, ಬೆಳಗಾವಿ ನಗರದಲ್ಲಿ ಎಲ್ಲಿ ಬೇಕಾದಲ್ಲಿ ರೋಡಲ್ಲಿ ಕಸ ಬೀಳ್ತಾ ಇದೆ. ಅಧಿಕಾರಿಗಳ ಗಮನಕ್ಕೆ ಬಂದ್ರು ಕೂಡ ಎಲ್ಲೂ ಕೂಡ ಸರಿಯಾಗಿ ಅದನ್ನ ವಿಲೇವಾರಿ ಮಾಡ್ತಾ ಇಲ್ಲ ಸರ್.
ಹೇಳಿದ್ ಕರೆಕ್ಟ್, ಅದರಲ್ಲಿ ಪ್ರಶ್ನೆ ಅಲ್ಲ. ಯಾಕಂದ್ರೆ ಎಲ್ಲಿ ರಸ್ತೆಯಲ್ಲಿ ಎಲ್ಲ ಕಡೆ ಇದೆ, ಆದರೆ ಸಫಿಷಿಯೆಂಟಾಗಿ ನಮ್ಮ ಮೆನ್ ಪವರ್ ಇದೆ, ಅಲ್ಲಿ ಟೆಂಡರ್ ಮಾಡಿದ್ದಾರೆ, ಅವ್ರು ಮಾಡಬೇಕು. ಅವ್ರ ಬಗ್ಗೆ ಕಮಿಷನರ್ ಅವ್ರ ಡ್ಯೂಟಿ ಅದು,
ಅಲ್ಲ, ಹೊಸ ಕಮಿಷನರ್ ಬಂದ ಮೇಲೆ ಸ್ವಲ್ಪ ಈ ತರ ಆಗ್ತಾ ಇದೆ ಒಂದು. ಈ ಹಿಂದಿದ್ದವರು
ಅವ್ರ ಡ್ಯೂಟಿ ಅವ್ರು ಅವ್ರ ಗಮನಕ್ಕೆ ತರ್ತೀವಿ. ಇದು ಚರಂಡಿ ಪ್ಲಸ್ಸು ಕಸ ವಿಲೇವಾರಿ ಬಗ್ಗೆ ಅವರ ಸ್ಟ್ರಿಕ್ಟಾಗಿ ಆ್ಯಕ್ಷನ್ ತೊಗೊಳಕ್ಕೆ ಕೇಳ್ತೀವಿ.
ಈ ಹಿಂದಿದ್ದವರು ಬ್ಯಾನರ್ ಹಚ್ಚಿದ್ರು ಸರ್, ಎಲ್ಲಿ ಕಸ ಒಗಿತಿದ್ರಲ್ಲ ಇಲ್ಲಿ ಕಸ ಹಾಕ್ಬೇಡಿ ಅಂತ ಹೇಳಿ. ಈಗ ಆ ಬ್ಯಾನರ್ ಕಿತ್ತು ಹೋಗಿದಾವೆ ಮತ್ತು ಅಲ್ಲೇ ಕಸ ಒಗಿದಾಗ್ತಾ ಇದೆ, ಅದನ್ನ ಸರಿಪಡಿಸ್ತಾ ಇಲ್ಲ
ಇಲ್ಲ ಅದನ್ನ ಮುಂದುವರ್ಸ್ಲಿಕ್ಕೆ ಹೇಳೋಣ, ಹಳೆ ಏನು ಅಭಿಯಾನ ಇತ್ತಲ್ಲ ಮುಂದುವರ್ಸಕ್ಕೆ ಹೇಳೋಣ.
ಸರ್. ಈಗ ಟೋ ಗಡ್ಕರಿ ಅವರು ಏಪ್ರಿಲ್ ಒಂದರಿಂದ ಎಲ್ಲ ಟೋಲ್ ಕನ್ಸೆಷನ್ ಕೊಡ್ತೇವೆ ಅಂತ ಹೇಳಿದ್ದಾರೆ. ಆ ರೀತಿ ನಿಮಗೇನಾದ್ರೂ ಇಲ್ಲಿ ಸ್ಟೇಟ್ಗೆ ಇಂಟಿಮೇಷನ್
ಹ್ಞೂ ಇಲ್ಲ, ನನಗೆ ಅದ್ರ ಬಗ್ಗೆ ಏನು ಗೊತ್ತಿಲ್ಲ, ನೋಡೋಣ. ನಾ ಇವತ್ತು ಏನು ಅವರು ಜಾರಿ ತರ್ತಾರೆ ಗೊತ್ತಿಲ್ಲ, ನೋಡೋಣ.
ಸರ್. ಯತ್ನಾಳ್ ಅವರನ್ನ ಪಕ್ಷದಿಂದ ಉಚ್ಚಾಟನೆ ಮಾಡಿದ್ರು,
ಇದು ಅವರ ಪಕ್ಷಕ್ಕೆ ಸಂಬಂಧಪಟ್ಟಂಥ ವಿಚಾರ, ಅದರಲ್ಲಿ ನಾವೇನು ಹೇಳೋಕ್ಕೆ ಆಗೋಲ್ಲ.
ಈಗ ಅವರೇ ನಿಮ್ಮ ಪಕ್ಷಕ್ಕೆ ಬರೋ ಸಾಧ್ಯತೆ ಏನಿದೆ ಸರ್?
ಆ
ಕಾಂಗ್ರೆಸ್ಸಿಗೆ ಬರ್ತಾರೆ ಅನ್ನುವಂಥದ್ದು ಚರ್ಚೆ ನಡೀತಾ ಇದೆ
ನಿಮ್ಮ ಪಕ್ಷಕ್ಕೆ ಬರೋ ಸಾಧ್ಯತೆ ಏನಿದೆ? ಯಾಕೆ ಧಾರವಾಡ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷರನ್ನ ಹೋಗಿ ಭೇಟಿಯಾಗಿ ಬಂದಿದ್ದು ಅವರು ಮಾತು
ಇಲ್ಲ, ಭೇಟ ಇರ್ಬೇಕು, ಅದಕ್ಕೆ ನಾ ಎಲ್ಲರಿಗೂ ಭೇಟಿ ಆಗ್ತಾರೆ. ಯತ್ನಾಳ್ ಅವ್ರಿಗೆ ಬಿ ಜೆ ಪಿಗೆ ಅನಿವಾರ್ಯ, ಅವ್ರಿಗೆ ಅವ್ರು ಅನಿವಾರ್ಯ. ಹ್ಞೂ ಅವ್ರು ಅಲ್ಲೇ ಸೂಟ್ ಆಗ್ತಾರೆ. ಯಾಕಂದ್ರೆ ಅವ್ರ ಐಡಿಯಾಲಜಿ, ಅವರು ಸಿದ್ಧಾಂತ, ಹೋರಾಟ ಅದು ಬಿ ಜೆ ಪಿಗೆ ಸೂಟ್ ಆಗ್ತೈತೆ.
ಅಲ್ಲ. ಜೆಡಿಎಸ್
ಏನೀಗ ಹೊರಗೆ ಹಾಕಿರ್ಬೋದು, ಬಹುಶಃ ಇನ್ನೊಂದು ವರ್ಷ ನಂತರ ಮತ್ತೆ ಅವ್ರಿಗೆ ಅವ್ರ ಅನಿವಾರ್ಯ, ಅವ್ರಿಗೆ ಅವ್ರ ಅನಿವಾರ್ಯ
ಮತ್ತೆ ಹೋಗ್ತಿರೋ ಅಂದ್ರೆ ನಿಮ್ಮ ಪಕ್ಷಕ್ಕೆ ಬರೋ ಸಾಧ್ಯತೆ ಕಡಿಮೆ ಸರ್.
ಅಲ್ಲ ಜೆಡಿಎಸ್ ನಿಂದ
ಕಡಿಮೆ. ಯಾಕಂದ್ರೆ ನಮ್ಮ ಐಡಿಯಾಲಜಿ ಸೂಟ್ ಆಗೋಲ್ಲ ಅವ್ರಿಗೆ. ಸೊ ಈಗಾಗಲೇ ಅಲ್ಲಿ ಅವರು ಲೀಡ್ರಾಗಿ ಗುರುಸ್ಕೊಂಡಿದ್ದಾರೆ.
ಹೊಸ ಪಕ್ಷ ಕಟ್ತೀವಿ ಅಂತ ಹೇಳ್ತಾರೆ ಯತ್ನಾಳ್ ಅವರು, ಹಿಂದುತ್ವದ ಹೆಸರಲ್ಲಿ.
ಅದು ಅವ್ರಿಗೆ ಅದು ಅವ್ರಿಗೆ ಬಿಟ್ಟಂಥ ವಿಚಾರ. ನನ್ನ ದೂರದೃಷ್ಟಿಯಿಂದ ಒಂದು ವರ್ಷದಲ್ಲಿ ಮತ್ತೆ ಅವರು ಅವ್ರು ಅಲ್ಲಿ ಹೋಗ್ತಾರೆ, ಇವರು ಕರೀತಾರೆ ಅವ್ರನ್ನ, ಅವರು ಅಲ್ಲಿ ಬರ್ತಾರೆ.
ರಾಜಿ ಸಂಧಾನ ಆಗ್ತದೆ
ಅವ್ರ ಅವ್ರಿಗೆ ಇವ್ರು ಅನಿವಾರ್ಯ, ಇವ್ರಿಗೆ ಅವ್ರ ಅನಿವಾರ್ಯ
ಅವರ
ಇಲ್ಲ? ಆದ್ರೆ ಆದ್ರೆ ರಾಜಿ ಸಂಧಾನ ಆಗ್ಬೋದಾ?
ಅಷ್ಟೇ. ಖಂಡಿತ ಆಗ್ತೈತೆ, ಅದೇನು ಬೇರೆ ಅವ್ರಿಗೆ ಮಾರ್ಗ ಇಲ್ಲ, ಬೇರೆ ಪರ್ಯಾಯ ಇಲ್ಲ. ಅವ್ರು ಅದೇ ಪಕ್ಷದಲ್ಲಿ ಸೂಟ್ ಅವ್ರು.
ಸರ್, ಇನ್ನೊಂದು ಪ- ಪತ್ರಕರ್ತರ ಭವನಕ್ಕೆ ಇದೆ ಪೂಜೆ ಆಗಿ ಸರ್, ಮುಂದೆ ಕಂಟಿನ್ಯೂಷನ್ ಆಗಲಿಲ್ಲ.
ಯಾವ್ದ್ರೆ
ಪತ್ರಕರ್ತರ ಪತ್ರಿಕಾ ಭವನ ಕೆಲಸ ಸ್ಟಾರ್ಟ್ ಆಗಿದೆ ಸರ್.
ಪತ್ರಿಕಾ ಭವನ್ ಕೆಲಸ ಇನ್ನೂ ಸ್ಟಾರ್ಟ್ ಆಗಿಲ್ಲ ಸರ್.
ಕೊಡ್ತಾರಲ್ಲ ಈ ಹೊಸ ಬಜೆಟ್ನಲ್ಲಿ ಅದು ದುಡ್ಡು ದುಡ್ಡು ಕೊಡ್ತೀವಿ ನಾವು, ಹೊಸ ಬಜೆಟ್ನಾಗ ಕೊಡ್ತೀವಿ ಈಗ ಅಪ್ರೂವ್ ಆದಮೇಲೆ
ಅದನ್ನ ಆಕ್ಷನ್ ಪ್ಲಾನ್ ಅಪ್ರೂವ್ ಆಗಬೇಕಾಗಿದೆ ಅಂತ ಅಂತ ಮಾಡ್ತಾ ಇದ್ದೀವಿ.
Plan design plan.
ಮಾಡ ಅದನ್ನ ನೀವು ಹೇಳಿಲ್ಲ, ನೀವು ಮಾಡ್ಬೇಕದು ಮಾಡಿ, ನಾವು ದುಡ್ಡು ಕೊಡ್ತೀವಿ. Okay ರೀ.
Yes, thank you sir.
Sir, ಮತ್ತೆ
Sir, ಎಲ್ಲಿ ವಿಸಿಟ್ ಮಾಡಕ್?